ನೋಡಿ ಅಲ್ಲಿ ಎಷ್ಟು ಸೊಳ್ಳೆ ಇದೆ ನೋಡಿ. ಯಾರನ್ನ ಕಚ್ಚುತ್ತೆ ಇದು? ಹೆಂಗ್ ಮಾಡ್ತೀರಾ ಈಗ? ಡಿಫಾಗಿಂಗ್ ಮಾಡ್ತೀರಾ, ಹೆಂಗ್ ಮಾಡ್ತೀರಾ ಇದು? ನೋಡಿದ್ರಾ ಇಲ್ವಾ?
ನೋಡಿ ಮೇಡಮ್.
ಇದೆ ಅಲ್ಲಿ. Did you see? ನಿಮ್ ಮನೆಯಲ್ಲಿ ಹಿಂಗೆ ಇಟ್ಕೊಳ್ತೀರಾ? ಔಷಧಿ ಹೊಡೀರಿ ಈಗ, ಒಂದು ಸೊಳ್ಳೆ ಇರಬಾರ್ದು. ನಾನು ಬ Don't tell me morning ಅಮ್ಮ ನಾನು ಕಸ ಗುಡ್ಸ್ತೀನಿ ನನ್ನ ಮನೆಯಲ್ಲಿ ಡೈಲಿ. ನನಗೆ ಹೇಳ್ಬೇಡಿ ಬೆಳಗ್ಗೆ ಕಸ ಗುಡ್ಸಿರೋದು ಅಂತ.
There's a problem.
No no you you take care. ಏನಿದೆಲ್ಲ ಅರ್ಧಂಬರ್ಧ ಮೆಡಿಸಿನ್ಸ್ ಇದೆಲ್ಲ ಏನು?
ಇಲ್ಲ, ಇದು patient use
ಇಲ್ಲ madam, this using using insulin using
ಇದೆಲ್ಲ ಏನಪ್ಪ?
ಇದು ಯೂಸ್ ಮೇಡಮ್.
insulin use ಮಾಡ್ತಾ ಇದ್ದಾರೆ. ಗ್ಲೈಲೋಕೆನ್ ಟೆಸ್ಟ್ ಕೊಟ್ಟಿಲ್ಲ.
ನೋ ನೋ ಪೆಸ್ಟ್ ಕಂಟ್ರೋಲ್ ಅಂದ್ರೆ ನಾಳೆ ಯಾರ್ಯಾದ್ರು
ರಿಪೇರಿ ರಿಪೇರಿ ಮಾಡಿದ್ದೀನಿ. ಇದು ನೆಕ್ಸ್ಟ್ ರಿಪೇರಿ ಮಾಡಬೇಕು.
ರಿಪೇರಿ ಆಗ್ಬೇಕು, ಇಲ್ಲಾಂದ್ರೆ ನಿಮ್ಮ ಹಳೆ ಬಿಲ್ಸ್ ಎಲ್ಲ ನಾನು ತೆಗಿಸ್ತೀನಿ ಈಗ.
ಆಯ್ತು.
I will put for some enquiry. If you don't clear up all your mess ಅಲ್ಲಿ ಒಳಗಡೆ ಇಟ್ಟಿದ್ದೀರಾ. ಎಷ್ಟು ದಿನ ಬೇಕು ನಿಮ್ಗೆ ಕಸ ತೆಗಿಸ್ಲಿಕ್ಕೆ? ಇಲ್ಲಿ ಇಷ್ಟು ಮಕ್ಕಳು ಅಲ್ಲಿ ಹೋಗಿ ಹೋಗ್ಬೇಕು, ಬಟ್ ಅಲ್ಲಿ ನೋಡಿ ಎಷ್ಟು ರಾಶಿ ರಾಶಿ ಕಸ ಇಟ್ಟಿದ್ದೀರಾ.
ಸಂತೋಷ್.
What is the issue here?
Hello.
ಬೆಳಗ್ಗೆ ಮತ್ತೆ ರಿಪೋರ್ಟ್ ಕಳಿಸಿದ್ರು.
ಯಾವ
ಹೌದು.
ಇಲ್ಲ, ಏನು ಮಾಡಲ್ಲ ಬುದ್ಧಿ.
ಹಾ, ಡೆಂಗು ಇದೆಯಾ?
Thrombocytopenia,
ಇಲ್ಲ, ಏನು ಮಾಡಲ್ಲ ಬುದ್ಧಿ.
ಇಲ್ಲ, ಡೆಂಗು ಇದೆಯಾ?
reports ಎಷ್ಟು ನಿನ್ನೆ sir.
No, what treatment you are giving?
First viral fever with thrombocytopenia and by by dengue like illness we are treating.
ಹಾ,
ಯಾವ ಏರಿಯಾಮ್ಮ, ಯಾವ ಊರು?
Dengue like only you are treating.
ಹಾಂ.
ಇಲ್ಲ ಬಿಡು.
ಒಂದು ಬಂದು ಅರ್ಜಿ ಕೊಡಿ ಬೆಳಿಗ್ಗೆ ಬಂದು ಮಾಡಿ.
ಅಮ್ಮ, ಅದು ಕ್ಲೋಸ್ ಮಾಡೋದಲ್ಲ.
ಬೆಳಿಗ್ಗೆ ಬಂದು ಒಂದು ಅರ್ಜಿ ಕೊಡಮ್ಮ.
ಇಲ್ಲ,
ಯಾವಾಗ ಇನ್ಫಾರ್ಮ್ ಮಾಡಿದ್ದೀರಾ?
ಬೆಳಿಗ್ಗೆ ಕೊಡಿ. ನಿಮ್ಮ ಊರು ಯಾವ್ದು ಹೇಳಿ ಬರ್ತೇನೆ ನಾನು.
ಯಾವಾಗ ಇನ್ಫಾರ್ಮ್ ಮಾಡಿದ್ದೀರಮ್ಮ?
ಬನ್ನಿ ಬನ್ನಿ ಬೆಳಿಗ್ಗೆ ಬನ್ನಿ.
ಯಾರು ಡಾಕ್ಟರ್ ಇಲ್ಲಿ? ಇಲ್ಲಿನೂ ಯಾರು ಇಲ್ಲ ನಿಮ್ಗೆ, ಎಲ್ಲ ಶೇರ್ಡ್.
ಸಂತೋಷ್ ಸಂತೋಷ್ ಇದೆ.
ಬ್ಲಡ್ ಅಲ್ಲಿ ಇನ್ಫೆಕ್ಷನ್ ಆಯ್ತು. ಯಾರು ಹೇಳಿದ್ರು? ಪ್ರೈವೇಟ್ ಅಲ್ಲಿ ತೋರಿಸಿದ್ರಾ?
ಇಲ್ಲ, ಇಲ್ಲ.
ಕೇಶ್ ತಗೊಂಡು ಬಾ ಕೇಶ್.
ಬ್ಲಡ್ ಟೆಸ್ಟ್ ಮಾಡಿ.
You maintain.
Stains, madam, stains we don't.
No, that's okay, but at least they should change, no?
We'll change, madam. Yes. Sister?
ಇಲ್ಲಿ ನೋಡಿ, ಇಲ್ಲಿ ನೋಡಿ ಡಾಕ್ಟರ್ ಅವರೇ, ಇಲ್ಲಿ ನೋಡಿ ಎಷ್ಟು ಸೊಳ್ಳೆ ನೋಡಿ.
ಸರ್, ಈಗ ಜಸ್ಟ್ ಬ್ಲಡ್ ಡ್ರಾ ಮಾಡಿ ಹಿಂಗಾಗಿದೆ ಸರ್.
ಜಸ್ಟ್ ಅಲ್ಲಿ ನೋಡಿ.
This is a small fly.
It is not flies, it is mosquito.
Fly, madam.
It is mosquito. ಅದು ನೋಡಿ ಯಾಕೆ ಹಂಗೆಲ್ಲ ಇದೆ ಅದು?
ಅದು ಇದು
ಎದು This is also fly for you.
Oxygen.
ಈಗ ಜಸ್ಟ್ ಬ್ಲಡ್ ಡ್ರಾ ಮಾಡಿ ಹಾಗಾಗಿದೆ.
Cut ಮಾಡಿ sir.
ಕ್ಲೀನ್ ಆಗಿ ಈಗ ಪ್ರೈವೇಟ್ ಏನೋ ಹಂಗೆ ಮೇಂಟೈನ್ ಮಾಡ್ತಾರಮ್ಮ? ಹಾ, ಪ್ರೈವೇಟ್ ಏನೋ ಹಾಗೆ ಹೇಳ್ತಾರ ನೋಡಿ. We are creating dengue ನಾವು, whatever it is. ಇದು ಯಾವಾಗ ಹಾಕಿದ ಆಕ್ಸಿಜನ್ ಸಿಲಿಂಡರ್ ಇದು? February twenty twenty four.
This is stand by.
Stand by central.
ಇದೆಲ್ಲ ನೀಟಾಗಿ ನಿಮ್ಗೆ ಇಡಕ್ಕಾಗಲ್ವಾ? ನೋಡಿ, ನಿಮ್ಗೆ ಎಲ್ಲರಿಗೂ ನಾನು ಸಿಕ್ಸ್ ಅವರ್ಸ್ ಟೈಮ್ ಕೊಡ್ತೀನಿ. ನಾನು ನೈಟ್ ಮತ್ತೆ ಬರ್ತೀನಿ. ಈ ತರ ಎಲ್ಲ ಇದ್ರೆ ನೋಡಿ, ನಿಮ್ಗೆ ಇಮಿಡಿಯೇಟ್ ನಾನು ಸರ್ವಿಸ್ ಬಿಟ್ಟು ತೆಗೆದಾಕ್ತೀನಿ.